Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಿಮ್ಮದೇ ಆಗಿರಲಿ, ಬೆವರು ನಿಮ್ಮದು, ಫಲವೂ ನಿಮ್ಮದೇ ಆಗಿರಲಿ.
ಕ್ರಾಂತಿಕಾರಿ ಬದಲಾವಣೆಗಳು ಆ ಸಂದರ್ಭದಲ್ಲಿ. ಇವತ್ತು ಹಸಿದ ಹೊಟ್ಟೆಗೆ ಒಂದು ತುತ್ತು ಅನ್ನ ಸಿಗ್ತಾ ಇದೆ. ಅವತ್ತು ಎಲ್ಲದೂ ಕೂಡ ಹೋರಾಟದ ಮುಖಾಂತರನೇ ಪಡೆದುಕೊಳ್ಳುವಂತ ಒಂದು ಸಂದರ್ಭ ಇದ್ದಾಗ ಭೂ ಸ್ವಾಧಾರ ಸುಧಾರಣೆ ಕಾಯ್ದೆ ಮುಖಾಂತರ ಉಳುವವನೇ ಭೂಮಿಯ ಒಡೆಯ ಆ ಒಂದು ಹಕ್ಕನ್ನ ತಂದಂತ ದೇವರಾಜ ಅರಸರು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯನ್ನ ಜಾರಿಗೆ ತಂದ್ರು. ಹಾವನೂರು ವರದಿಯನ್ನ ಜಾರಿಗೆ ತರುವಂತ ಮುಖಾಂತರ ಶೋಷಿತ ಧ್ವನಿಗೆ ಬಾಯರ್ಸುವಂತ ಒಂದು ಕೆಲಸವನ್ನ ಗೌರವಾನ್ವಿತ ದೇವರಾಜ ಅರಸರು ಮಾಡಿದಂತ ವಿಚಾರ ಇರ್ಬೋದು. ಜೀತದಾಳುಗಳ ಮುಕ್ತಿ, ಅವತ್ತು ನಾಲ್ಕು ಕಾಸಿಗೋಸ್ಕರ ಇನ್ನೊಬ್ಬರ ಮನೆಯಲ್ಲಿ ಮುಸುರೆಯನ್ನ ತೊಳೆಯುವಂತ ಸಂದರ್ಭ ಇರ್ಬೋದು, ಶೌಚಾಲಯವನ್ನ ಸ್ವಚ್ಛಗೊಳಿಸುವಂತ ಸಂದರ್ಭ ಇರ್ಬೋದು, ಪ್ರಾಣಿಗಳಂತೆ ಬದುಕಿರುವಂತ ಒಂದು ಸಂದರ್ಭದಲ್ಲಿ ಜೀತದಾಳುಗಳ ಮುಕ್ತಿಯನ್ನ ಆ ಒಂದು ಕಾನೂನು ತಂದಂತದ್ದು ಇರ್ಬೋದು. ಈ ರೀತಿ ರೈತಾಪಿ ವರ್ಗ, ಶೋಷಿತ ಪೀಡಿತ ಧ್ವನಿ ಇಲ್ಲದಂತ ಸಮಾಜಗಳಿಗೆ ಧ್ವನಿ ಕೊಟ್ಟಂತ ಧೀಮಂತ ನಾಯಕರಂತ ದೇವರಾಜ ಅರಸು ಅವರ ಜಯಂತಿನ ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ತಾ ಇದೀವಿ. ಹಾಗಾಗಿ ಈ ಸಂದರ್ಭದಲ್ಲಿ ವೇದಿಕೆ ಮೇಲಿರುವಂತ ನಾವಿರ್ಬೋದು, ವೇದಿಕೆ ಮುಂಭಾಗದಲ್ಲಿರುವಂತ ತಾವಿರ್ಬೋದು, ನಾವೆಲ್ಲರೂ ಕೂಡ ಒಟ್ಟಾಗಿ ಸಂಕಲ್ಪ ಮಾಡ್ಬೇಕಾಗಿರೋದು ಈ ದೇಶದ ಬೆನ್ನೆಲುಬು ರೈತ ಅಂತೇಳಿ ಭಾಷಣಕ್ಕಷ್ಟೇ ಸೀಮಿತ ಆಗದೆ, ಇವತ್ತು ವಿಜ್ಞಾನ ಎಷ್ಟೇ ಮುಂದುವರೆದಿದ್ರು ಕೂಡ ಒಂದು ತುತ್ತು ಅನ್ನ ಕೊಡುವಂತ ಶಕ್ತಿ ಇರುವಂತದ್ದು ಆ ಕೃಷಿಕನಿಗೆ, ರೈತನಿಗೆ ಮಾತ್ರ. ಅವನ ಬೆನ್ನೆಲುಬನ್ನ ನಿಜವಾಗ್ಲೂ ಕೂಡ ಅದನ್ನ ಗಟ್ಟಿ ಮಾಡುವಂತ ಕೆಲಸವನ್ನ ಇವತ್ತಿನ ಒಂದು ಸಮಾಜದಲ್ಲಿ ತುಂಬಾ ಅವಶ್ಯಕತೆ ಇದೆ. ಆ ದಿಕ್ಕಲ್ಲಿ ಸರ್ಕಾರ ನಡೆಸುವಂತ ನಾವಿರ್ಬೋದು, ನಮ್ಮನ್ನ ಆಯ್ಕೆ ಮಾಡುವಂತವ್ರು ನೀವಿರ್ಬೋದು, ನಮ್ಮ ಚಿಂತನೆ ಆ ದಿಕ್ಕಲ್ಲಿ ಇರ್ಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಂತ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಬ್ರಹ್ಮಶ್ರೀ ನಾರಾಯಣ ಗುರುಗಳು ದೇವರು ಒಬ್ಬನೇ, ವಿಶೇಷವಾಗಿ ಜಾತಿ ಧರ್ಮವನ್ನ ಮೀರಿ ಮನುಕುಲ ತನ್ನ ಆತ್ಮಸಾಕ್ಷಿಗೆ ತಕ್ಕಂತೆ ನೀನ್ ನಡ್ಕೊಳ್ಬೇಕು ಅಂತ ಹೇಳಿ ಸಂದೇಶವನ್ನು ಕೊಟ್ಟಂತ ನೂರಾರು ಕೆರೆಕಟ್ಟೆಗಳನ್ನ, ದೇವಸ್ಥಾನಗಳನ್ನ ಕಟ್ಟುವಂತ ಮುಖಾಂತರ ನಿನ್ನಲ್ಲಿರುವಂತ ಕೀಳರಿಮೆಯನ್ನ ಕಿತ್ತಾಕಿ ಒಂದು ಬೃಹದಾಕಾರದಂತ ಒಂದು ಚಿಂತನೆಯನ್ನ ನೀನು ಮಾಡಿದಾಗ ಮಾತ್ರ ಮನುಷ್ಯತ್ವವನ್ನ ಗಳಿಸಲಿಕ್ಕೆ ಸಾಧ್ಯ ಅಂತ ಹೇಳಿ ಆ ಸಂದೇಶವನ್ನು ಕೊಟ್ಟಂತ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿಯನ್ನು ಕೂಡ ನಾವು ಆಚರಣೆಯನ್ನ ಮಾಡ್ತಾ ಇದೀವಿ. ಈ ಇಬ್ಬರ ಜಯಂತಿಯ ಒಂದು ಸುಸಂದರ್ಭದಲ್ಲಿ ಒಟ್ಟಾಗಿ ಒಂದಾಗಿ ಸಮಾಜದ ಒಂದು ಏಳಿಗೆಗೋಸ್ಕರ ಮೊನ್ನೆ ನಡೆದಂತ ಕೇರಳದಲ್ಲಿ ನಡೆದಂತ ವಯನಾಡಲ್ಲಿ ನಡೆದಂತ ಘಟನೆ, ಇವತ್ತು ಮನುಷ್ಯನಿಗೆ ಎಲ್ಲದೂ ಕೂಡ ಬೇಕು. ಹಾಗಾಗಿ ಪ್ರಕೃತಿ ಮೇಲೆ ನಾವೇನ್ ದಬ್ಬಾಳಿಕೆ ಮಾಡಿದ್ವಿ, ಇವತ್ತು ಆ ಪ್ರಕೃತಿ ನಮ್ಮ ಮೇಲೆ ಸೇಡನ್ನ ತೀರ್ಸ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡ್ತಿದೆ ಅನ್ನಕ್ಕೆ ಹಿಂದೆ ನಡೆದಂತ ಸುನಾಮಿಯ ಘಟನೆ ಇರ್ಬೋದು, ಈಗ ನಡೆದಂತ ಕೇರಳದ ವಯನಾಡಿನ ಒಂದು ಘಟನೆಗಳು ನಮ್ಮ ಕಣ್ಮುಂದೆ ನಮಗೆಲ್ಲರೂ ಕೂಡ ಇದೆ. ಅದೇ ರೀತಿ ಮೊನ್ನೆ ಒಬ್ಬ ವೈದ್ಯಕೀಯ ಟ್ರೈನಿಂಗ್ಗೋಸ್ಕರ ವಿದ್ಯಾರ್ಥಿನಿ ವೆಸ್ಟ್ ಬೆಂಗಾಲ್ ಅಲ್ಲಿ ಆದಂತ ಘಟನೆ, ಅದನ್ನು ಕೂಡ ಇಡೀ ಮಾನವ ಸಮಾಜ ತಲೆ ತಗ್ಗಿಸುವಂತ ಒಂದು ಘಟನೆಯನ್ನು ನಡೆದೋಗಿದೆ. ಈ ಸಂದರ್ಭದಲ್ಲಿ ಮನುಷ್ಯ ಇವತ್ತು ರಾಕ್ಷಸ ಆಗ್ತಾ ಇರೋದು, ಪ್ರಕೃತಿ ಮೇಲೆ ದಬ್ಬಾಳಿಕೆ ಆಗ್ತಾ ಇರೋದು, ಇದೆಲ್ಲದೂ ಕೂಡ ಸೂಕ್ಷ್ಮವಾಗಿ ಗಮನಿಸಿಕೊಂಡು ಮುಂದಿನ ಯುವ ಪೀಳಿಗೆ ನಿಮಗೋಸ್ಕರ ಈ ಸಮಾಜ ಉಳಿಬೇಕು ಅಂದ್ರೆ ಈ ಎಲ್ಲ ತಪ್ಪುಗಳನ್ನ ತಿದ್ಕೊಂಡು ಮಾಡ್ಕೊಂಡು ಹೋದಾಗ ಮಾತ್ರ ಈ ಒಂದು ಬದಲಾವಣೆ ತರಲಿಕ್ಕೆ ಸಾಧ್ಯ. ಆ ಸಂಕಲ್ಪವನ್ನ ಇಂಥ ಇಬ್ಬರ ಮಹನೀಯರ ಒಂದು ಜಯಂತಿಯ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸಂಕಲ್ಪನ ಮಾಡೋಣ ಅಂತ ಹೇಳಿ ರವಿ ಅವರಿದ್ದಾರೆ. ಈ ಸಂದರ್ಭ ತಪ್ಪು ತಿಳ್ಕೊಂಬೇಡಿ, ಸರ್ಕಾರ ಬರುತ್ತೆ ಹೋಗುತ್ತೆ. ಆದ್ರೆ ಅತ್ಯಂತ ನೋವಿನ ಸಂಗತಿ ಅಂದ್ರೆ ಇವತ್ತು ಹಿಂದುಳಿದ ವರ್ಗದ ಧ್ವನಿಯಾದಂತ ದೇವರಾಜ ಅರಸರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದೀವಿ. ಆದ್ರೆ ನಿನ್ನೆ ಸರ್ಕಾರದ ಸುತ್ತೋಲೆ ಬಂದಿದೆ, ಇಡೀ ರಾಜ್ಯದಲ್ಲಿ ಸುಮಾರು ಸಾವಿರದ ನೂರು ನಮ್ಮ ಹಿಂದುಳಿದ ವರ್ಗದ ಸಮುದಾಯ ಭವನಗಳಿರ್ಬೋದು, ವಿದ್ಯಾರ್ಥಿ ನಿಲಯಗಳಿರ್ಬೋದು, ಇದಕ್ಕೆ ಕೊಟ್ಟಂತ ಅನುದಾನ ಸುಮಾರು ಮುನ್ನೂರ ಇಪ್ಪತ್ತು ಕೋಟಿ ಅನುದಾನವನ್ನ ಸರ್ಕಾರ ಅದು ವಾಪಸ್ ತೆಗೆದುಕೊಂಡಿದೆ ಅಂತೇಳಿ ನಿನ್ನೆ ಸುತ್ತೋಲೆ ನಮಗೆಲ್ಲರೂ ಕೂಡ ಚುನಾಯಿತ ಪ್ರತಿನಿಧಿಗಳಿಗೆ ತಲುಪಿದೆ. ಅದರಲ್ಲಿ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲೂ ಕೂಡ ಸುಮಾರು ಒಂದು ತೊಂಬತ್ತಕ್ಕಿಂತ ಹೆಚ್ಚು ಸಮುದಾಯ ಭವನಗಳಿಗೆ ವಿದ್ಯಾರ್ಥಿಗಳಿಗೆ ಕೊಟ್ಟಂತ ಆ ಒಂದು ಕಾರ್ಯಕ್ರಮಗಳು ಹಿಂತೆಗೆದುಕೊಂಡಿದೆ. ಸರ್ಕಾರಗಳು ಬದಲಾವಣೆ ಆಗುತ್ತೆ, ಯಾವ್ದು ಆನ್ಗೋಯಿಂಗ್ ಕೆಲಸಗಳು ಶುರುವಾಗಿಲ್ಲ ಅದು ವಾಪಸ್ ತಗೊಂಡ್ಲಿ, ಆದ್ರೆ ಆನ್ಗೋಯಿಂಗ್ ಕೆಲಸಗಳಿದೆ. ಆದ್ರೆ ಇವತ್ತು ಈ ರೀತಿಯ ವಾಪಸ್ ತೆಗೆದುಕೊಂಡಿದ್ದ ಬಗ್ಗೆ ಸ್ವಲ್ಪ ನೀವೇ ನಮ್ಮ ಜಿಲ್ಲೆಯ ಧ್ವನಿಗಳಾಗಿ ಸಂಬಂಧಪಟ್ಟಂತ ಮಂತ್ರಿಗಳ ಹತ್ರ, ಸರ್ಕಾರದ ಹತ್ರ ಮಾತಾಡಿ ನಮ್ಮ ಹಿಂದುಳಿದ ವರ್ಗದ ಇಲಾಖೆಯಿಂದ ಬಂದಂತ ಈ ಮೊತ್ತವನ್ನ ವಾಪಸ್ ಆ ಕಾರ್ಯಕ್ರಮಕ್ಕೆ ಕೊಡಿಸುವಂತ ದಿಕ್ಕಿನಲ್ಲಿ ನಿಮ್ಮೆಲ್ಲರ ಒಂದು ಪ್ರಯತ್ನ ಇರಬೇಕು ಅಂತೇಳಿ ಈ ವೇದಿಕೆ ಮುಖಾಂತರ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡ್ಕೊಂತ, ಇವತ್ತು ಈ ಪ್ರಪಂಚ ನಮ್ಮಲ್ಲಿ ಜಪಾನ್ ಅಲ್ಲಿ ಏಯ್ಟಿ ಪರ್ಸೆಂಟ್ ಇವತ್ತು ಏಜ್ ಪೀಪಲ್ಸ್ ಇದ್ದಾರೆ ಇವತ್ತು. ಇಂಥ ಸಂದರ್ಭದಲ್ಲಿ ನಮ್ಮ ಕೇಂದ್ರದ ಒಬ್ಬ ಹಿಂದುಳಿದ ನಾಯಕನಾದಂತ ಪ್ರಧಾನಮಂತ್ರಿಗಳು ಒಂದು N S I D C ಮುಖಾಂತರ ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ವತಿಯಿಂದ ನಮ್ಮ ದೇಶದಿಂದ ಯುವಶಕ್ತಿ ಟೆಂತ್ ಪಾಸ್ ಆಗಿರ್ಬೇಕು, ಫಾರ್ಟಿ ಫೈವ್ ಇಯರ್ಸ್ ಒಳಗಿರ್ಬೇಕು. ಯಾವುದೇ ಒಂದು ಒಂದು ನಮ್ಮ ದೇಶದಲ್ಲಿ ಎಲ್ಲೆಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಲಿಕ್ಕೆ ಸುಮಾರು ದೇಶದ ಐನೂರು ಟಾಪ್ ಕಂಪನಿ ಜೊತೆಗೆ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಡಿಯಲ್ಲಿ ತರಂತ ಪ್ರಯತ್ನ ಮಾಡಿದರೆ ಅದನ್ನ ವೆಬ್ಸೈಟ್ ಹೋಗಿ ಸ್ಟಡಿ ಮಾಡಿ, ಅಲ್ಲಿ ನಮ್ಮ ಒ ಬಿ ಸಿ ದೇವರಾಜ ಅರಸು ಅವರ ನಿಗಮದಿಂದ ಕೂಡ ವೆಬ್ಸೈಟ್ ಅಲ್ಲಿ ಹೋಗಿ ಲಿಂಕ್ ಮಾಡಿದ್ರೆ ಸಿಗುತ್ತೆ, ನೋಡ್ಕೊಳ್ಳಿ ಅದು ನಿಮ್ ಭವಿಷ್ಯಕ್ಕೆ. ಯಾಕಂದ್ರೆ ಇವತ್ತು ದೇಶದಲ್ಲಿ ಇವತ್ತು ಸರ್ಕಾರಿ ನೌಕರರಿರೋದು ಕೇವಲ ಮೂರುವರೆ ಪರ್ಸೆಂಟ್ ಮಾತ್ರ. ಇನ್ನು ಎಪ್ಪತ್ತೆರಡು ಎಪ್ಪತ್ಮೂರು ಪರ್ಸೆಂಟ್ ಕೃಷಿ ತರ ಕೃಷಿ ಆಧಾರಿತ ವೃತ್ತಿಯನ್ನ ನಮ್ಮ ದೇಶದ ಜನ ಮಾಡ್ತಾ ಇದ್ದಾರೆ. ಇನ್ ಪ್ರೈವೇಟ್ ಸೆಕ್ಟರ್ ಇರೋದು ಒಂದು ಹದಿನಾರು ಹದಿನೇಳು ಪರ್ಸೆಂಟ್ ಮಾತ್ರ. ಎಲ್ರಿಗೂ ಸರ್ಕಾರಿ ನೌಕರಿ ಸಿಗಲ್ಲ. ಹಾಗಾಗಿ ನಾವು ನಮ್ಮ ಸ್ವಂತ ಸ್ವಾಭಿಮಾನದ ಬದುಕಿಗೆ ಒಂದೇ ದಿಕ್ಕಲ್ಲಿ ಚಿಂತನೆಯನ್ನು ಮಾಡದೆ ಬೇಕಾದಷ್ಟು ಆಪ್ಷನ್ಸ್ ಗಳಿದೆ. ಆ ದಿಕ್ಕಲ್ಲಿ ನೀವು ಹೋಮ್ವರ್ಕ್ ಮಾಡ್ಲಿಕ್ಕೆ ಇವತ್ತು ಓವರ್ಸೀಸ್ ಸಮುದ್ರ ದಾಟಿ ನಮ್ಮ ಇಡೀ ಪ್ರಪಂಚದ ಮೂಲ ಮೂಲೆಗಳಲ್ಲಿ ಕೂಡ ಉದ್ಯೋಗ ಅವಕಾಶಗಳು ಸಾಕಷ್ಟಿದೆ. ಅದಕ್ಕೆ ಟ್ರೈನ್ ಅಪ್ ಮಾಡ್ಲಿಕ್ಕೆ ಇದೇ ಒಂದು ಟ್ರಯಲ್ ಆಗಿ ನಮ್ಮ ಕೇಂದ್ರ ಎನ್ ಎಸ್ I D C ಇಂದ ನಾಳೆ ಬೈಂದೂರಿನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಮೂವತ್ತೊಂದನೇ ತಾರೀಕಿಗೆ ನಾನು ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಶಿವಮೊಗ್ಗದಲ್ಲೂ ಕೂಡ ಮಾಡೋಣ. ಸುಮಾರು ಈಗಾಗ್ಲೇ ಅದು ನರ್ಸಿಂಗ್ ರಿಲೇಟೆಡ್ ಇರ್ಬೋದು, ಅಂದ್ರೆ ಒಂದು ತಿಂಗಳು ಟ್ರೈನಿಂಗ್ ಕೊಟ್ಟು ಸ್ಟೈಫಂಡ್ ಕೂಡ ಕೊಟ್ಟು ಅಲ್ಲಿಯ ಲ್ಯಾಂಗ್ವೇಜ್ ಅನ್ನ ಕಲಿಬೇಕಾಗತ್ತೆ. ಅಲ್ಲಿಯ ನರ್ಸಿಗೆ ಸುಮಾರು ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಸಂಬಳ ಅಲ್ಲಿ ಅಲ್ಲಿ ನಮ್ಮ ಖರ್ಚು ಇಟ್ಕೊಂಡು ನಮ್ಮ ತಂದೆ ತಾಯಿಗೂ ನಾವು ಒಂದೂವರೆ ಎರಡು ಲಕ್ಷ ನಾವು ಕಳಿಸ್ಬೋದು. ಆ ರೀತಿ ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕೆ ಸುಮಾರು ಐವತ್ತು ಲಕ್ಷಕ್ಕಿಂತ ಹೆಚ್ಚಿನ ಒಂದು ಯುವ ಶಕ್ತಿ ಬೇಕು ಅಂತ ಹೇಳಿ ಬೇರೆ ಬೇರೆ ದೇಶಗಳಿಂದ ಇದು ನಮ್ಮ ದೇಶಕ್ಕೆ ವಿನಂತಿ ಮಾಡ್ಕೊಂಡಿದ್ದಾರೆ. ಆ ದಿಕ್ಕಲ್ಲಿ ನಮ್ಮ ಶಿವಮೊಗ್ಗದಿಂದ ಕೂಡ ನಮ್ಮ ಅಕ್ಕ ತಂಗಿ ನೀವು ಓದ್ಬೇಕಂತಂದ್ರೆ ಇನ್ನು ಓದ್ಬೇಕು ಅಂತ ಹೇಳಿ ಕನ್ಸಿಟ್ಕೊಂಡ್ರು ನೀವು ಓದಿ. ಅದೇ ನಮ್ಮ ಮನೇಲಿ ನಮ್ಮ ಅಕ್ಕ ತಂಗಿ ವಿದ್ಯಾಭ್ಯಾಸ ಮಾಡ್ಕೊಂಡು ಖಾಲಿ ಇದ್ದಾಳೆ, ನನ್ನ ಅಣ್ಣ ತಮ್ಮ ಖಾಲಿ ಇದ್ದಾರೆ ಅಂದ್ರೆ ಅವರಿಗೆ ಈ ಒಂದು ಬರೋ ದಿನದಲ್ಲಿ ಅದಕ್ಕೆ ಟ್ರೈನಿಂಗ್ ಸೆಂಟರ್ ಇರೋದು ಡೆಲ್ಲಿಲಿ ಮಾತ್ರ. ಆದ್ರೆ ವಿಶೇಷವಾದ ಒಂದೊಂದು ಪ್ರಯತ್ನ ಮಾಡಿ ಸೌತ್ ಇಂಡಿಯಾದು ಒಂದು ಸೆಂಟರ್ ಅನ್ನ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ, ಅದು ಕೂಡ ಬೈಂದೂರಿನಲ್ಲಿ ಆ ಸೆಂಟರ್ ಅನ್ನ ಓಪನ್ ಮಾಡಿಸ್ತಾ ಇದ್ದೀನಿ. ಅಲ್ಲಿ ಆ ದೇಶದ ಎಲ್ಲ ಆ ಒಂದು ಕಂಪನಿಗಳ ಪ್ರಮುಖರು ಬರ್ತಾರೆ. ನಾಳೆ ಮೂವತ್ತೊಂದಕ್ಕೆ ಒಂದು ಪ್ರಯತ್ನ ಬೈಂದೂರು ಶುರು ಮಾಡ್ತಾ ಇದ್ದೇನೆ. ಅದಾದ್ಮೇಲೆ ಶಿವಮೊಗ್ಗದಲ್ಲೂ ಕೂಡ ಬರುವಂತ ಒಂದು ತಿಂಗಳಲ್ಲಿ ಅದನ್ನು ಯೋಜನೆ ಮಾಡಿಸ್ತೀನಿ. ನಾಳೆಯಿಂದ ಒಂದು ವಾರ ಶುರು ಸ್ಟೇಡಿಯಂ ನಲ್ಲಿ ಅಲ್ಲಿ ಆ ಸೆಲೆಕ್ಷನ್ ಪ್ರೊಸೆಸ್ ನಾಡಿನಿಂದ ಶುರು ಆಗುತ್ತೆ. ಸ್ಟೇಡಿಯಂ ನಲ್ಲಿ ನೆಹರು ಸ್ಟೇಡಿಯಂ ಅಲ್ಲಿ ಇದೆ. ನಮ್ಮ ಅಣ್ಣ ತಮ್ಮದಿರು ಯಾರು ಆಸಕ್ತಿ ಇದ್ರೆ ಕಳಿಸುವಂತ ಪ್ರಯತ್ನವನ್ನು ಮಾಡಿ. ಒಳ್ಳೆ ಎಜುಕೇಶನ್ ಹಬ್ ಇದೆ. ಈಗ ಆಲ್ರೆಡಿ ಬರುವಂತ ದಿನದಲ್ಲಿ ಸುಮಾರು ಒಂದು ಇಪ್ಪತ್ತು ಸಾವಿರ ಕೋಟಿಗಿಂತ ಹೆಚ್ಚು ನಮ್ಮ ರಾಷ್ಟ್ರೀಯ ಹೆದ್ದಾರಿಯ ಕೆಲಸ ಕಾರ್ಯಗಳು ಆಗ್ತಾ ಇದೆ. ರೈಲ್ವೆ ಸೆಕ್ಟರ್ ಬರುವಂತ ದಿನದಲ್ಲಿ ಶಿವಮೊಗ್ಗದಿಂದ ರಾಣೆಬೆನ್ನೂರು ಲಿಂಕ್ ಆದ್ರೆ ಸಾಕಷ್ಟು ಒಂದು ಕೇಂದ್ರ ನಮ್ಮ ರೈಲ್ವೆ ಸೆಕ್ಟರ್ ಅಲ್ಲಿ ಆಗುತ್ತೆ. ಏರ್ಪೋರ್ಟ್ ಸಂಬಂಧಪಟ್ಟಂತೆ ಸ್ವಲ್ಪ ಲ್ಯಾಂಡಿಂಗ್ ಇಶ್ಯೂಸ್ ಇತ್ತು, ನಲ್ವತ್ತಿಂದಲೂ ಅದು ಕೂಡ ನೈಟ್ ಲ್ಯಾಂಡಿಂಗ್ ಕೆಲಸನೂ ಕೂಡ ಈಗಾಗಲೇ ಕೆಲಸ ಮೊನ್ನೆಯಿಂದ ಕ್ಲಿಯರೆನ್ಸ್ ಆಗಿದೆ, ವರ್ಕ್ ಶುರುವಾಗಿದೆ.
ಮುಂದಿನ ಕಾರ್ಯಕ್ರಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಪ್ರತಿ ಎಷ್ಟು ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ.